ಧಾರವಾಡದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ ಲಾಡ್ ಹೇಳಿಕೆ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಸಚಿವ ಸಂಪುಟ ವಿಸ್ತರಣೆ ಆಗುತ್ತಾ ಎಂಬ ಮಾಧ್ಯಮಗಳ ಪ್ರಶ್ನೆಗೆ ಉತ್ತರಿಸಿದ್ದಾರೆ ಸಚಿವ ಲಾಡ್. ಮಾಧ್ಯಮದವರು ವಿಶ್ರಾಂತಿಯಿಂದ ಇರಬೇಕು. ಯಾವಾಗರ ವಿಸ್ತರಣೆ ಆಗಲಿ, ಯಾವಾಗ ಕ್ರಾಂತಿ ಆಗಲಿ, ಮಾಧ್ಯಮದವರು ಶಾಂತಿಯಾಗಿ ಇದ್ರೆ ಸಾಕು. ನೀವು ಸ್ವಲ್ಪ ಶಾಂತವಾಗಿ ಇದ್ದು ಬಿಡಿ ಎಂದು ಮಾಧ್ಯಮಗಳಿಗೆ ಸಲಹೆ ನೀಡಿದ್ದಾರೆ. ನಾನು ರಿಕ್ವೆಸ್ಟ್ ಮಾಡ್ತೇನೆ, ಯಾವಾಗ ಆಗುತ್ತೆ ಅವಾಗ ವಿಸ್ತರಣೆ ಆಗಲಿ ಎಂದು ಸಚಿವ ಸಂತೋಷ್ ಲಾಡ್ ತಿಳಿಸಿದ್ದಾರೆ. ನಂತರ ಮಲ್ಲಿಕಾರ್ಜುನ್ ಖರ್ಗೆ ಆರ್ಎಸ್ಎಸ್ ಬ್ಯಾನ್ ಮಾಡಬೇಕು ಎಂದು ಹೇಳಿಕೆ ನೀಡಿರುವ ವಿಚಾರವಾಗಿ, ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರು ಮೂರು ಬಾರಿ ಬ್ಯಾನ್ ಮಾಡಿದ್ರು. ಆರ್ಎಸ್ಎಸ್ ಸಂಘಟನೆ ರಿಜಿಸ್ಟರ್ ಇಲ್ಲದ ಸಂಘ ಅದು. ಅವರು ವಿಶಾಲವಾದ ಎಕ್ಸ್ಪೀರಿಯನ್ಸ್ ಮೇಲೆ ಖರ್ಗೆ ಹೇಳಿದ್ದಾರೆ. ನವೆಂಬರ್ ಕ್ರಾಂತಿ ವಿಚಾರವಾಗಿ ಹಲವಾರು ಸಾರಿ ಕ್ರಾಂತಿ ಬಗ್ಗೆ ಮಾತನಾಡೋದು ಮಾಧ್ಯಮದವರ ಕೈ ಬಿಡಬೇಕು. ವಿಶ್ರಾಂತಿಯಿಂದ ಮಾಧ್ಯಮದವರು ಎದ್ರೆ ಸಾಕು. ಬೆಳಿಗ್ಗೆ ಎದ್ದು ಕ್ರಾಂತಿ ಕ್ರಾಂತಿ ಅನ್ನೋದು ಕೈ ಬಿಡಬೇಕು. ಯಾರ ಹಣೆ ಬರಹವನ್ನ ಚೇಂಜ್ ಮಾಡಲು ಆಗೋದಿಲ್ಲ. ದಿನಾಲು ನಮಗೆ ಪ್ರಶ್ನೆ ಕೇಳಿದ್ರೆ ನಾವು ಏನ್ ಹೇಳೋಣ? ಮಾಧ್ಯಮದವರು, ಅಪೋಸಿಷನ್ ರವರು ಶಾಂತವಾಗಿದ್ರೆ ಸಾಕು, ಎಲ್ಲವೂ ಸರಿ ಇರುತ್ತೆ ಎಂದು ಧಾರವಾಡದಲ್ಲಿ ಸಚಿವ ಸಂತೋಷ್ ಲಾಡ್ ಹೇಳಿಕೆ ನೀಡಿದ್ದಾರೆ.
ಬಿಟ್ರೆ ಒಳ್ಳೇದು ನಮಗೆ.
ಇಲ್ಲ ಸರ್, ನಿಮ್ಮ ಸಚಿವರುಗಳೇ ಹೇಳಿಕೆ ಕೊಡ್ತಾ ಇದ್ದಾರೆ.
ಯಾರು ಏನನ್ನು ಹೇಳಿ ಬಿಡ್ರಿ, ನೀವು ಸ್ವಲ್ಪ ಶಾಂತವಾಗಿದ್ದು ಬಿಡ್ರಿ ಓಲೆತ್ಲಾಗ.
ಅಲ್ಲ ಸರ್, ನಿಮ್ಮವ್ರು ನೀವು ನಾವು ಶಾಂತ
ಅಲ್ಲ, ನನ್ನ ರಿಕ್ವೆಸ್ಟ್. ಅಲ್ಲ, ನಾನು ರಿಕ್ವೆಸ್ಟ್, ನಾನು ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತಿದ್ದೇನೆ ಅಷ್ಟು ಬಿಟ್ಟರೆ ನೀವು ಮಾಡಲೇಬೇಕಂತೇನಿಲ್ಲ. ಯಾವಾಗ ಆಗ್ತದೆ ಅದು ಹಾಗೆ ಆಗ್ತದೆ. ಯಾವಾಗ ಆಗುತ್ತೆ ಅದಾಗತ್ತೆ.